ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Vidz Cookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಅಂಜಲ್ ತವ ಮಸಾಲ ಫ್ರೈ. ನೋಡಿ, ಇದು ತುಂಬ ಟೇಸ್ಟಿಯಾಗಿ ಬರ್ತದೆ. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಈಸಿ ಉಂಟು ಮಾಡಲಿಕ್ಕೆ ಕೂಡ, ಹಾಗೆಯೇ ಟೇಸ್ಟ್ ಸೂಪರ್. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನೋಡಿ, ನಾನಿಲ್ಲಿ ಅಂಜಲ್ ಮೀನನ್ನು ತಗೊಂಡಿದ್ದೇನೆ. ಇದಕ್ಕೆ ಫಸ್ಟ್ ಮ್ಯಾರಿನೇಷನ್ಗೆ ಸ್ವಲ್ಪ ಉಪ್ಪು, ಹಾಗೆಯೇ ಇಲ್ಲಿ ಬೆಳ್ಳುಳ್ಳಿ, ಶುಂಠಿ ಹಾಗೂ ಕಾಯಿಮೆಣಸಿನ ಪೇಸ್ಟನ್ನು ಹಾಕಿದೆ. ಸ್ವಲ್ಪ ನಿಂಬೆ ರಸನ ಹಾಕಿದೆ. ಇದನ್ನು ಚೆನ್ನಾಗಿ ಇದಕ್ಕೆ ಸ್ಪ್ರೆಡ್ ಮಾಡಬೇಕು. ನೋಡಿ, ಎರಡೂ ಸೈಡಲ್ಲಿ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ನಂತರ ಇದನ್ನು ಒಂದು 10-15 ನಿಮಿಷ ಇಟ್ಟರೂ ಆಗ್ತದೆ, ಇಲ್ಲಾಂದರೆ ಇಡೀ ರಾತ್ರಿ ಫ್ರಿಜ್ಜಲ್ಲಿ ಇಟ್ಟರೂ ಆಗ್ತದೆ. ನೋಡಿ, ಈಗ ನಾನು 10 ನಿಮಿಷ ಇದನ್ನು ಇಟ್ಟಿದ್ದೇನೆ. ನಂತರ ಇದಕ್ಕೆ ನಾನಿಲ್ಲಿ 2 ದೊಡ್ಡ ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಹಾಕಿದೆ. 1 ಚಿಕ್ಕ ಚಮಚ ಕೊತ್ತಂಬರಿ ಜೀರಿಗೆ ಪುಡಿ, 1/4 ಚಿಕ್ಕ ಚಮಚ ಅರಶಿನ ಪುಡಿ, ಅರ್ಧ ಚಿಕ್ಕ ಚಮಚ ಕಾಳುಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿನ ಹಾಕಿದೆ, ಹಾಗೆಯೇ ನಿಂಬೆ ರಸ. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಈಗ ಇದನ್ನು ಮೀನಿಗೆ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ನೋಡಿ, ನಾನಿಲ್ಲಿ ತೆಳುವಾಗಿ ಇದಕ್ಕೆ ಸ್ಪ್ರೆಡ್ ಮಾಡ್ತೇನೆ. ಸ್ವಲ್ಪ ಮಸಾಲೆ ಸಾಕು ಇದಕ್ಕೆ. ಮೊದಲಿಗೆ ಫ್ರೈ ಮಾಡುವಾಗ ಇದಕ್ಕೆ ಸ್ವಲ್ಪ ಹೀಗೆ ಮಸಾಲೆ ತಾಗಿಸಿ ಮಾಡಬೇಕು. ನಂತರ ಪುನಃ ಇದನ್ನು ಮಸಾಲೆಯಲ್ಲಿ ಹಾಕಲಿಕ್ಕೆ ಉಂಟು. ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪ ಇದಕ್ಕೆ ಹಾಕಿದರೆ ಸಾಕು. ನೋಡಿ, ಹೀಗೆ ಚೆನ್ನಾಗಿ ಇದಕ್ಕೆ ತಾಗಿಸಬೇಕು ಮಸಾಲೆ. ನೋಡಿ, ಈಗ ಇದು ಆಯಿತು. ಇನ್ನೊಂದು ಮೀನಿಗೂ ಕೂಡ ಹಾಗೇನೆ ಮಸಾಲೆನ ಹಾಕುವ. ಇದಕ್ಕೂ ಕೂಡ ಸ್ವಲ್ಪ ಲೈಟಾಗಿ ಮಸಾಲೆನ ಹಾಕ್ತಾ ಇದ್ದೇನೆ. ನೋಡಿ, ಎರಡೂ ಸೈಡ್ಗೂ ಇದಕ್ಕೂ ಹಾಕಿದೆ. ಈಗ ಫಿಶ್ಗೆ ಮಸಾಲೆ ಹಾಕಿ ಆಯಿತು. ಇದನ್ನು ಒಂದು ಅರ್ಧ ಗಂಟೆ ಇಟ್ಟರು ಸಾಕು, ಇಲ್ಲಾಂದರೆ ಜಾಸ್ತಿ ಹೊತ್ತು ಇಡಬಹುದು. ನೋಡಿ, ಉಳಿದ ಮಸಾಲೆನ ಸೈಡಲ್ಲಿ ಇಟ್ಟಿದ್ದೇನೆ. ನೋಡಿ, ನಾನಿಲ್ಲಿ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ ತವಾದಲ್ಲಿ. ಸ್ವಲ್ಪನೇ ಎಣ್ಣೆನ ಯೂಸ್ ಮಾಡಿದ್ದೇನೆ. ಈಗ ಮೀನನ್ನು ಇದರಲ್ಲಿ ಇಡುವ. ನೋಡಿ, ಮೇಲಿಂದ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ.
ನೋಡಿ, ಒಂದು 5 ನಿಮಿಷದ ನಂತರ ಇದನ್ನು ತಿರುಗಿ ಹಾಕ್ತಾ ಇದ್ದೇನೆ. ಎರಡು ಸೈಡಲ್ಲಿ ಚೆನ್ನಾಗಿ ಇದು ಬೇಯಬೇಕು. ನೋಡಿ, ಒಂದು 5 ನಿಮಿಷದ ನಂತರ ಪುನಃ ಇದನ್ನು ಉಲ್ಟಾ ಮಾಡ್ತಾ ಇದ್ದೇನೆ. ಇದು ಎರಡು ಸೈಡಲ್ಲಿ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗೆಯುವ. ಇದನ್ನು ಹೀಗೆ ಕೂಡ ತಿನ್ನಬಹುದು, ಇದು ಕೂಡ ಟೇಸ್ಟಿಯಾಗಿರ್ತದೆ. ನಾನಿಲ್ಲಿ ತವ ಮಸಾಲ ಫ್ರೈ ಮಾಡೋದ್ರಿಂದ ಪುನಃ ಇದನ್ನು ಮಸಾಲೆಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಸ್ವಲ್ಪ ಒಂದು ನೀರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದೆ. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಹಾಕಿದೆ. ಇದನ್ನು ಸ್ವಲ್ಪ ಸಾಫ್ಟ್ ಆಗುವವರೆಗೆ ಕಾಯಿಸಬೇಕು. ನಂತರ ಇದಕ್ಕೆ ಉಳಿದ ಮಸಾಲೆನ ಹಾಕ್ತಾ ಇದ್ದೇನೆ. ನೋಡಿ, ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಹಸಿ ವಾಸನೆ ಹೋಗಬೇಕು. ನಂತರ ಇದನ್ನು ಚೆನ್ನಾಗಿ ಹೀಗೆ ಸ್ಪ್ರೆಡ್ ಮಾಡಿದೆ. ಇದಕ್ಕೆ ಫಿಶ್ನ ಇಡ್ತಾ ಇದ್ದೇನೆ. ಸ್ವಲ್ಪ ಮಸಾಲೆನ ತಕ್ಕೊಂಡು ಮೇಲಿಂದ ಹೀಗೆ ಇದಕ್ಕೆ ಸ್ಪ್ರೆಡ್ ಮಾಡುವ. ಎರಡೂ ಮೀನಿಗೂ ಹಾಗೆಯೇ ಮೇಲಿಂದ ಮಸಾಲೆ ಸ್ಪ್ರೆಡ್ ಮಾಡುವ. ಈಗ ಮೀನನ್ನು ಉಲ್ಟಾ ಮಾಡಿ ಎರಡೂ ಸೈಡಲ್ಲೂ ಹೀಗೆ ಮಸಾಲೆನ ಸ್ಪ್ರೆಡ್ ಮಾಡಬೇಕು. ಒಂದು 2-3 ನಿಮಿಷ ಇಟ್ಟರೆ ಸಾಕು ಇದನ್ನು. ನೋಡಿ, ಈಗ ಇದು ರೆಡಿ ಆಯಿತು. ಇದನ್ನು ಪ್ಲೇಟ್ಗೆ ತೆಗೆಯುವ. ನೋಡಿ, ಯಮ್ಮಿ ತವಾ ಅಂಜಲ್ ಮಸಾಲ ಫ್ರೈ ರೆಡಿ ಆಯಿತು. ಇದರ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಇದನ್ನು ಡಾಲ್ ರೈಸ್ ಒಟ್ಟಿಗೂ ಸರ್ವ್ ಮಾಡಬಹುದು. ನೋಡಿ, ರೆಸಿಪಿ ಈಸಿ ಉಂಟು, ಹಾಗೆಯೇ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಫಿಶ್ ಬೆಂದಿದೆ. ನೋಡಿ, ಈ ರೆಸಿಪಿನ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.